ಇವತ್ತು ನಾವು ಪ್ರತಿ ಸಲ ಇಲ್ಲಿ ಚರ್ಚೆ ಮಾಡುವಾಗ ಮೈಸೂರು ರಾಜರು ಮಾಡಿದ್ರು, ದಕ್ಷಿಣಕ್ಕೆ ಹಂಗಾಯ್ತು, ದಕ್ಷಿಣಕ್ಕೆ ಪಿ ಎಚ್ ಸಿ ಹಂಗಿದೆ, ದಕ್ಷಿಣಕ್ಕೆ ಶಾಲೆಗಳು ಹಂಗಿದೆ, ದಕ್ಷಿಣಕ್ಕೆ ಅಂತಂದ್ರೆ ಫ್ಯಾಕ್ಟ್ರಿಗಳಿದೆ, I T ಇದೆ. ಮತ್ತೆ ನಲವತ್ತೈವತ್ತು ವರ್ಷದಿಂದ ಎಲ್ಲಾ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದ್ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, ಆರಾರು ಏಳು ಏಳು ಎಂಟೆಂಟು ಸಲ ಏನಂದ್ರೆ ಮಂತ್ರಿಗಳಾದವರು ಇವತ್ತೇನಪ್ಪ ಅಂದ್ರೆ ಇಲ್ಲಿ ನಮ್ಮಂತವ್ರ ಮುಂದೆ ನಿಂತ ಏನಪ್ಪ ಅಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಸ್ಕಿಲ್ ಡೆವಲಪ್ಮೆಂಟ್ ಇಂಡಸ್ಟ್ರಿ ಮಿನಿಸ್ಟ್ರು ನಮ್ಮವರೇ. ನಾವ್ ಇವತ್ತಿಗೂ ಏನಪ್ಪ ಅಂದ್ರೆ ಒಂದು ಒಬ್ಬರಿಗೆ ಏನಪ್ಪ ಅಂದ್ರೆ ನೌಕರಿ ಕೊಡಕ್ ಆಗ್ಲಿಲ್ಲ.
ಓಕೆ,
ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ದೆ, ಎಲ್ಲ ನಮ್ಮವ್ರು ಇಟ್ಕೊಂಡೇ ಕೊಡಕ್ ಆಗ್ತಾ ಇಲ್ಲ.
ಆಯ್ತು ಕಂದಕೂರ್, ಫಾಸ್ಟ್
ಹಾಗಾಗಿ ಸರ್ ಸರ್ ಎಪ್ಪತ್ತೆಂಟು ಪೇಜ್ ಇತ್ತು ಸರ್, ತಾವೇನ ಅಂತೀರಂತ ಕಟ್ ಆಫ್ ಮಾಡಿ ಹದಿನಾಲ್ಕು ಪೇಜಿಗೆ ತಂದಿದ್ದೀನಿ ಸರ್.
ಫಿಫ್ಟೀನ್ ಮಿನಿಟ್ಸ್. ಅಲ್ಲ, ಅದು ಎಲ್ಲರದ್ದು ನೂರು ನೂರು ಪೇಜ್ ಇದೆ. ಈಗ ಈಗ ನೀನೆ ಎಕ್ಸಾಮ್ ಕರೆಯುವಾಗ ಪುಸ್ತಕ ತುಂಬ ಇರ್ತದೆ, ಎರಡು ಗಂಟೆಯಲ್ಲಿ ಮುಗಿಸ್ಬೇಕು.
ಮಾತಾಡ್ತೀನಿ ಸರ್, ಮಾತಾಡ್ ದಯಮಾಡಿ ದಯಮಾಡಿ ಒಂದಿಷ್ಟು ಅವಕಾಶ, ಒಂದು ಹತ್ತು ನಿಮಿಷ ಮುಗಿಸ್ಬಿಡ್ತೀನಿ. ಎಸ್ ಸರ್, ಟೆನ್ ಮಿನಿಟ್ಸೇ ಮುಗಿಸ್ತೀನಿ ಸರ್.
ಹಾಗೆ ಇದು ಬೇಗ ಮುಗಿಸ್ಬೇಕು, ಇಷ್ಟು ಟೈಮ್ ಉಂಟಲ್ಲಿ.
ಹಾಗಾಗಿ ಅಧ್ಯಕ್ಷರು ಏನಾಗಿದೆ ಇವತ್ತಂದ್ರೆ, ಅವ್ರು ಸಾಲ ಸೂಲ ಮಾಡ್ಕೊಂಬಂದು ಇಲ್ಲಿ ಕೋಚಿಂಗು ಮುಗಿತೆ, ಅವ್ರ ಕೋಚಿಂಗ್ ಆದ್ಮೇಲೆ ಏನ್ ಮಾಡ್ಬೇಕಂಬೋದು ಅತಂತ್ರದಾಗ ವಿದ್ಯಾರ್ಥಿಗಳಿದ್ದಾರೆ. ಸರಿ, ಹದಿಮೂರನೇ
ಟ್ವೆಲ್ ಟ್ವೆಲ್
ಅಧಿವೇಶನ ಉತ್ತರ ಕರ್ನಾಟಕದಲ್ಲಿ ನನ್ನ ಭಾಷಣ ಮೂರನೇದ್ದು. ಕಳೆದ ಎರಡನೇ ಭಾಷಣದಲ್ಲಿ ನಾನು ಹೇಳಿದ್ದೆ, ಸ್ವಲ್ಪ ನಮ್ಮ ನಮ್ಮ ಭಾಗಕ್ಕೆ ಅನ್ಯಾಯ ಆಗಿದೆ, ಆ ನಿಟ್ಟಿನಲ್ಲಿ ನಾನು ಯಾವ ಅಕಾಮಿಡೇಷನ್ ತಗಂಗಿಲ್ಲ, ಟೀ ತಗಲ್ಲ, ಕಾಫಿ ತಗಲ್ಲ ಅಂತ ತಿಳ್ಕೊಂಡು ಹೇಳಿದೆ.
ಎಲ್ಲರಿಗೂ ಕೊಡ್ತೇನೆ, ಬೇಗ ಬೇಗ ಫಾಸ್ಟ್ ಫಾಸ್ಟ್ ಮುಗಿಸಿ, will get chance.
ಅದ್ರ ಪ್ರಕಾರ ಇವತ್ತು ನಾವು ಯಾವುದು ತಗೊಂಡಿಲ್ಲ. ಆದ್ರೆ ನನಗಿಲ್ಲಿ
ಎಲ್ಲ ಮನೆಯಿಂದ ತಂದರೆ.
ಆಯ್ತು.
ನನಗೆ ಇವತ್ತು ಬೆಳಗಾಂ ಜಿಲ್ಲೆದಾಗ ಬಂದಾಗ ನನಗಿರಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕಿತ್ತೂರು ಎಮ್ ಎಲ್ ಎ ಮತ್ತು ದಂಪತಿಗಳಿಗೂ ಮತ್ತು ನಮ್ಮ ನಿಖಿಲ್ ಕತ್ತಿಯವರಿಗೂ ತುಂಬ ಹೃದಯ ಧನ್ಯವಾದಗಳು, ನನಗೆಲ್ಲ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕಾಗಿ. ಅಧ್ಯಕ್ಷರೇ, ಇದು ಹದಿಮೂರನೇ ಸೆಷನ್ ಬೆಳಗಾವದಲ್ಲಿ ಚರ್ಚೆ ನಡೀತಾ ಇದೆ. ಕೇವಲ ಚರ್ಚೆಗಳು ಮಾತ್ರ ಏನಪ್ಪ ಅಂತಂದ್ರೆ ನಡೀತಾ ಇದೆ. ಚರ್ಚೆಗೆ ಅಂತೆ ಯಾವಾಗ ಅಂತ ತಿಳ್ಕೊಂಡು ಕೇಳ್ತಕ್ಕಂಥದ್ದು ಇವತ್ತು ನಮಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಳೆದ ಎರಡ್ ಸಾವಿರ ಇಪ್ಪತ್ಮೂರು ಅಧಿವೇಶನದಲ್ಲಿ, ನಮ್ದು ಇದು ಮೂರನೇ ಅಧಿವೇಶನ, ಎರಡ್ ಸಾವಿರ ಇಪ್ಪತ್ಮೂರರ ಅಧಿವೇಶನದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗೆ ಡಾಕ್ಟರ್ ನಂಜುಂಡಪ್ಪ ವರದಿ ನೀಡಿರೋ ವರದಿ ಫಲಶ್ರುತಿ ಅಧ್ಯಯನಕ್ಕೆ ಹೈ ಪವರ್ ಕಮಿಟಿ ಇನ್ನೂ ಆಗಿಲ್ಲ. ಬೆಳಗಾವಿ ಸಮೀಪ ಎರಡು ಸಾವಿರ ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕೆ ಪ್ರದೇಶ ನಿರ್ಮಾಣ ಮಾಡಲು ಐದುನೂರು ಎಕರೆ ಪ್ರದೇಶದಲ್ಲಿ ಕ್ಲಸ್ಟರ್ ಸ್ಥಾಪನೆ, ಅದು ಎಲ್ಲಿಗೆ ಬಂತು ಗೊತ್ತಿಲ್ಲ. ಧಾರವಾಡ ಸಮೀಪದ ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕೆ ಪ್ರದೇಶ ನಿರ್ಮಾಣ, ರಾಯಚೂರಿನಲ್ಲಿ ಹತ್ತಿ ಆಧಾರಿತ ಕೈಗಾರಿಕಾ ಸ್ಥಾಪನೆಗೆ ಒತ್ತು, ವಿಜಯಪುರದಲ್ಲಿ ಸಾವಿರದ ಐದುನೂರು ಎಕರೆ ಪ್ರದೇಶದಲ್ಲಿ ಉತ್ಪಾದನಾ ಕ್ಲಸ್ಟರ್ ಸ್ಥಾಪನೆ, ಉತ್ತರ ಕರ್ನಾಟಕದ ಪ್ರವಾಸೋದ್ಯಮ ಸಮಗ್ರ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ. ಇವತ್ತಿಗೂ ಇದು ಇನ್ನೂ ಆಗಿಲ್ಲ ಅಧ್ಯಕ್ಷರೇ. ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷರೇ ಮನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಮೂಲಸೌಕರ್ಯಕ್ಕೆ ನಾಲ್ಕು ಸಾವಿರ ಕೋಟಿ. ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಅವರ ಪ್ರಕಟ, ಉತ್ತರಕ್ಕೆ ಪಂಚ ಸಂಕಲ್ಪ.
ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಎರಡು ಸಾವಿರ ಕೋಟಿ ನೀಡುವುದಾಗಿ ಘೋಷಿಸಿದರು. ಈ ಘೋಷಣೆ ನಡುವೆ ಸರ್ಕಾರದಲ್ಲಿ ನಮ್ಗೆ ಹತ್ತತ್ತು ಕೋಟಿನ ಏನಪ್ಪ ಅಂತಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಇವತ್ತಿಗೆ ಹತ್ತು ಕೋಟಿ ರೂಪಾಯಿ, ಇವತ್ತಿಗೆ ಯಾವುದು ನಮ್ಗೆ ಇನ್ನೂ ದುಡ್ಡು ಬಂದಿಲ್ಲ, ಅನುದಾನ ಬಂದಿಲ್ಲ ಅಧ್ಯಕ್ಷರೇ. ಇದು ಘೋಷಣೆ ಮಾಡಿರ್ತಕ್ಕಂಥದ್ದು. ನಂಜುಂಡಪ್ಪ ವರದಿನ ಹೋಗಿ ಗೋವಿಂದರಾವ್ ವರದಿ ಅಂತ ತಿಳ್ಕೊಂಡು ಮಾಡಿದ್ರು. ಕಳೆದ ಸಲ ಎರಡ್ ಸಾವಿರ ಇಪ್ಪತ್ನಾಲ್ಕರ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಆರು ತಿಂಗಳಲ್ಲಿ ವರದಿನ ಮಾಡಿಸ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ಇನ್ನೂ ಅದನ್ನ ಏನಪ್ಪ ಅಂತಂದ್ರೆ ಆಗಿಲ್ಲ ಅಧ್ಯಕ್ಷರು. ನಮ್ಗಿರ್ತಕ್ಕಂಥ ಸಮಸ್ಯೆಗಳದ್ದು ಪಟ್ಟಿ ಬಹಳ ಆಗಿದೆ ಅಧ್ಯಕ್ಷರೇ. ನಾನು ಒಂದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಆ ಭಾಗಕ್ಕೆ ಯಾರೇನ್ ಮಾಡಿದ್ರು, ಈ ಭಾಗಕ್ಕೆ ಯಾರೇನ್ ಮಾಡಿದ್ರು, ಈ ಸಲ ಚರ್ಚೆ ಮಾಡಲ್ಲ ಅಧ್ಯಕ್ಷರೇ. ನಮ್ಗೆ ಗೊತ್ತಾಗಿದೆ ಯಾಕೆ ನಮ್ಮ ಭಾಗ ಹಿಂದಕ್ಕೆ ಬಿದ್ದಿದೆ ಅಂತ ತಿಳ್ಕೊಂಡು ನಮಗೆ ಎರಡು ವರ್ಷದ ಗೊತ್ತಾಗಿದೆ ಅಧ್ಯಕ್ಷರೇ. ಒಂದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಒಂದು ಐದು ವರ್ಷ ಅಥವಾ ಎರಡು ವರ್ಷ ಇರ್ತಕ್ಕಂಥ ಅವಧಿಯಲ್ಲಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸ್ತಕ್ಕಂಥ ಸರ್ಕಾರದಲ್ಲಿ ಒಂದು ಅರ್ಧ ಭಾಗ, ಒಂದ್ ಎರಡು ಲಕ್ಷನೋ ಒಂದೂವರೆ ಲಕ್ಷನೋ ಎರಡು ಲಕ್ಷ ಕೋಟಿ ಅಷ್ಟು ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಒಂದ್ ಐದು ವರ್ಷ. ಯಾಕಂದ್ರೆ ನಮ್ಮ ಭಾಗದ ಜನ ನಮ್ ಕೆಲಸ ಆಗಿಲ್ಲ, ಆ ಸರ್ಕಾರಗಳು ಮಾಡಿಲ್ಲ, ಈ ಸರ್ಕಾರಗಳು ಮಾಡಿಲ್ಲ ಅಂತ ತಿಳ್ಕೊಂಡು ಬರೇ ಭಾಷಣ ಮಾಡ್ಕೊಂತಾರ ಹೊಟ್ಟಿದ್ದೀವಿ. ಒಂದು ಸಲ ಮುಖ್ಯಮಂತ್ರಿಗಳು ಈ ಸರ್ಕಾರ ಒಂದು ಪ್ರತ್ಯೇಕ ಬಜೆಟ್ ಉತ್ತರ ಕರ್ನಾಟಕಕ್ಕಾಗಿ ಈ ಸಲ ಅದನ್ನ ಮಾಡ್ಬೇಕು. ಒಂದು ವರ್ಷ ನಮ್ಗೆ ಯಾವ ಶಾಸಕರಿಗೆ ಮತ್ತೊಂದು ಮಗದೊಂದು ಯಾವ ಅನುದಾನ ಬೇಡ ಅಧ್ಯಕ್ಷರೇ. ಒಂದು ವರ್ಷ ಎಜುಕೇಶನ್ಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಹೆಲ್ತಿಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಎಲ್ಲ ಇರಿಗೇಷನ್ಗಾಗಿ ಇಟ್ಬಿಡ್ರಿ, ಒಂದು ವರ್ಷ ಕುಡಿಯೋ ನೀರಿಗಾಗಿ ಇಟ್ಬಿಡ್ರಿ, ಇನ್ನು ಒಂದು ವರ್ಷ ಇನ್ಫ್ರಾಸ್ಟ್ರಕ್ಚರ್ಗೆ ಇಟ್ಬಿಡ್ರಿ. ಇದನ್ನ ನಾನು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು. ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಈಗ ಎಜುಕೇಶನ್ಗೆ ಬರ್ತೀವಿ ಅಧ್ಯಕ್ಷರು. ಕೆ ಪಿ ಎಸ್ ಶಾಲೆಗಳನ್ನ ಮಾಡಿರ್ತಕ್ಕಂಥದ್ದು ಸರ್ಕಾರ ನಾವು ಸ್ವಾಗತ ಮಾಡ್ತೀವಿ. ಅಲ್ಲಿ ಇಂಗ್ಲಿಷ್ ಟೀಚರ್ಸ್ ಬೇಕು ಅಧ್ಯಕ್ಷರೇ. ಕನ್ನಡ ಟೀಚರ್ಸ್ ಹೋಗಿ ಕೆ ಪಿ ಎಸ್ ಶಾಲೆಗೆ ತಗೊಂಡ್ರೆ ಹೆಂಗಾಗುತ್ತೆ? ಈಗ ಇನ್ನೊಂದು ಏನಾಗಿದೆ ಅಧ್ಯಕ್ಷರಂದ್ರೆ, ಮಾನ್ಯ ಶಿಕ್ಷಣ ಸಚಿವರು ಒಂದು ಎಪ್ಪತ್ತೆಂಟು ಸ್ಟೇಟ್ಮೆಂಟ್ ಇದೆ ಅಧ್ಯಕ್ಷರು, ತಗೊಂಡ್ಬಂದಿದ್ದೀನಿ. ಎಪ್ಪತ್ತೆಂಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇಲ್ಲಿವರೆಗೂ. ಐತಿಹಾಸಿಕ ತೀರ್ಮಾನ, ಶಿಕ್ಷಕರನ್ನ ನೇಮಕ ಮಾಡ್ತೀವಿ. ಆ ಐತಿಹಾಸಿಕ ತೀರ್ಮಾನದ ಐತಿಹಾಸಿಕ ದಿನ ಯಾವಾಗ ಬರುತ್ತೆ ಅಧ್ಯಕ್ಷರೇ? ನಮ್ಮ ಭಾಗದಾಗ ಅಧ್ಯಕ್ಷರೇ, ಶಿಕ್ಷಕರು ಇಲ್ಲಾರ್ದು ಪ್ರತಿ ಸಲನೂ ಪ್ರತಿ ಹಿರಿಯರು ಕಿರಿಯರು ನಾವು ಅದನ್ನೇ ಮಾತಾಡ್ತಕ್ಕಂಥದ್ದು. ಅನೇಕ ಸಲ ನಾವು ಹೇಳಿರ್ತಕ್ಕಂಥದ್ದು, ಶಾಲೆ ಕಟ್ಕೊಂಡಿವಿ ಮಾಸ್ತರ್ದಾರಿಲ್ಲ, ದವಾಖಾನೆ ಕಟ್ಕೊಂಡಿವಿ ಡಾಕ್ಟರ್ದಾರಿಲ್ಲ. ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷ.
ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಮ್ಮಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚು ಅರಿವಿಲ್ಲ. ಅರಿವು ಮೂಡಿಸ್ತಕ್ಕಂಥ ಕೆಲಸ ಶಿಕ್ಷಣ ಇಲಾಖೆಯಿಂದ ಆಗ್ಬೇಕಾಗುತ್ತೆ. ಇವತ್ತು ಎಷ್ಟೋ ಜನ ಮಕ್ಕಳು ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಐದನೇದು ಆರನೇದು ಓದ್ತಕ್ಕಂಥ ಶಾಲೆಗೆ ಓದ್ತಕ್ಕಂಥ ಮಕ್ಕಳು ಏನಪ್ಪ ಅಂದ್ರೆ ಲೇಬರ್ ಕೆಲಸಕ್ಕೆ ಹೋಗ್ತಾರ. ಲೇಬರ್ ಡಿಪಾರ್ಟ್ಮೆಂಟ್ ಇವತ್ತಿಗೂ ಯಾದಗಿರಿ ಜಿಲ್ಲೆದಾಗ ಒಂದ್ ಏನಪ್ಪ ಅಂತಂದ್ರೆ ಎಫ್ ಐ ಆರ್ ಮಾಡಿಲ್ಲ. ನಮ್ಮ ನಮ್ಮ ಭಾಗದಾಗ ಅನ್ಪ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನ ಮಾಡ್ಬೇಕಾಗಿತ್ತು ಅಧ್ಯಕ್ಷರು. ಇವತ್ತು ಸಣ್ಣ ಸಣ್ಣ ಮಕ್ಕಳು ಶಾಲೆಯಲ್ಲಿಂದ ಎಷ್ಟೋ ಜನ ಏನಂತಂದ್ರೆ ಪ್ರತಿ ವರ್ಷ ಶಾಲೆ ಬಿಡ್ತಾ ಇದ್ದಾರೆ. ಅದಕ್ಕೇನ್ ಕಾರಣ, ಮತ್ತೆ ಮರಳಿ ಶಾಲೆಗೆ ತರೋದಕ್ಕೆ ಏನ್ ಕಾರ್ಯಕ್ರಮ ಹಾಕೊಂಡಿದ್ವಿ, ಅದನ್ನ ಅವೇರ್ನೆಸ್ ಗ್ರಾಮೀಣ ಪ್ರದೇಶದಲ್ಲಿ ಅದು ಇಲ್ಲಾರ್ದಕ್ಕ ಇಲ್ಲಾರ್ದಂಗ ಆಗಿರ್ತಕ್ಕಂಥದ್ದಿದೆ. ಇವತ್ತು ಒಂದನ್ನ ನಮ್ಗೆ ಯಾರೋ ಬಂದು ಹೇಳ್ತಾ ಇದ್ರು, ಶಿಕ್ಷಕರು ಡಿಗ್ರಿ ಕಾಲೇಜ್ ಲೆಕ್ಚರ್ಗೆ ಏನಪ್ಪ ಒಂದು ಆರು ಸಾವಿರ ಶಿಕ್ಷಕರು ಏನಪ್ಪ ಸುಪ್ರೀಂ ಕೋರ್ಟ್ ಆರ್ಡರ್ಲಿಂದ ಅತಂತ್ರವಾಗಿದ್ದಾರೆ. ಅವ್ರಿಗೇನಾದ್ರೂ ಶಾಶ್ವತವಾಗಿ ಸರ್ಕಾರ ಏನಾದ್ರೂ ಮಾಡ್ಬೇಕಾಗ್ತದೆ. ದಿನನಿತ್ಯ ಶಾಸಕರಿಗೆ ಮಂತ್ರಿಗಳಿಗೆ ಮನೆಗಳಿಗೆ ಬರ್ತಾರೆ, ಮನವಿ ಪತ್ರನ ಅವ್ರು ಸಲ್ಲಿಸ್ತಾರೆ. ಅದನ್ನೊಂದು ದಯಮಾಡಿ ಸರ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಹೇಳ್ಬೇಕಾಗಿತ್ತು ಅಧ್ಯಕ್ಷರೇ. ನಾವು ಒಂದನ್ನ ಮನವಿ ಮಾಡ್ತಕ್ಕಂಥದ್ದು ಅಧ್ಯಕ್ಷರು, ಇವತ್ತು ಮನೆ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ ಆರೋಗ್ಯ ಇಲಾಖೆಯ ಬಗ್ಗೆ. ನಮ್ಮ ತಂದೆಯವರು ಇರುವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ಸಲ ಫೋನ್ನಲ್ಲಿ ಮಾತಾಡಿ ಹೇಳಿದರು, ನಾಗನಗೌಡ್ರೆ ನಾನು ಇರುವಾಗ ಗುರುಮಿಟ್ಕಲ್ಲಿಗೆ ಒಂದು ನೂರು ಬೆಡ್ ಆಸ್ಪತ್ರೆ ಕೊಡ್ತೀನಿ ಅಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತು ಇವತ್ತು ನಮ್ಮ ತಂದೆಯವರು ಇಲ್ಲ, ದಯಮಾಡಿ ಅದೊಂದು ಐವತ್ತು ಬೆಡ್ಡಿಗೆ ಇದ್ದುದು ನೂರು ಬೆಡ್ ತಾವಿದ್ದೀರ ಅಂತ ಇಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್. ಐವತ್ತು ಬೆಡ್ ಇದ್ದುದು ನೂರು ಬೆಡ್ಡಿಗೆ ಅದೊಂದು ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಮನವಿ ಮಾಡ್ತೀನಿ ಸರ್. ನಮ್ಮಲ್ಲಿ ಏನಾಗಿದೆ ಸರ್, ಈ ಈ ಒಂದು ಈ ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಪೆಸ್ಟಿಸೈಡ್ ಬಳಸ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಯಾದಗಿರಿ ಮತ್ತು ವಿಜಯನಗರ ಅತಿ ಹೆಚ್ಚು ಪೆಸ್ಟಿಸೈಡ್ ಅನ್ನ ನಾವು ಬಳಸ್ತಾ ಇದ್ವಿ. ಈ ಪೆಸ್ಟಿಸೈಡ್ ಅನ್ನ ಬಳಸ್ತಕ್ಕಂಥದ್ದು ಕೃಷಿ ಇಲಾಖೆದವ್ರು ಇರ್ಬೋದು ಅಥವಾ ಸರ್ಕಾರದವ್ರು ಇರ್ಬೋದು, ಇದರಿಂದ ಏನ್ ಅನಾಹುತಗಳಾಗ್ತದಂತ ತಿಳ್ಕೊಂಡು ಇವತ್ತಿಗೂ ನಮ್ಮಲ್ಲಿ ನಮ್ಮ ರೈತರಿಗೆ ಯಾವ ತರದ ಅವೇರ್ನೆಸ್ ಕಾರ್ಯಕ್ರಮನ ಕೊಟ್ಟಿಲ್ಲ. ನಮ್ಮ ಕರೆ ಮಕ್ಕಳು ಹೇಳ್ತಾ ಇದ್ರು ಕ್ಯಾನ್ಸರ್ ಪೇಷಂಟ್ ಕ್ಯಾನ್ಸರ್ಗಳು ಬಹಳ ಆಗ್ತಾ ಇದೆ ಅಂತ. ನಮ್ಮ ಹೈದರಾಬಾದು ಮತ್ತು ಬಾಂಬೆ ಕಡೆಗೆ ಹೋದ್ರೆ ಅಧ್ಯಕ್ಷರೇ, ಹೈದರಾಬಾದ್ ಖಾಸಗಿ ಹಾಸ್ಪಿಟಲ್ನಾಗ ಕಲ್ಯಾಣ ಕರ್ನಾಟಕದ ಪ್ರತಿ ವರ್ಷ ಎರಡು ಸಾವಿರಕ್ಕೂ ಹೆಚ್ಚು ಪೇಷಂಟ್ಗಳು ಅಡ್ಮಿಟ್ ಆಗ್ತಾ ಇತ್ತು. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕಿರ್ಬೋದು, ಇದಕ್ಕೆ ಕಾರಣ ನಾವು ಹೆಚ್ಚು ಏನಪ್ಪ ಅಂದ್ರೆ ಪೆಸ್ಟಿಸೈಡ್ ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದ್ರ ಬಗ್ಗೆ ಸರ್ಕಾರ ಏನಪ್ಪ ಅಂತಂದ್ರೆ ನಮ್ಮ ಭಾಗದ ಜನಕ ಈ ಸಲ ಕೃಷಿ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಅಧ್ಯಕ್ಷರೇ ಅತಿ ಹೆಚ್ಚು ಪೆಸ್ಟಿಸೈಡ್ ಯಾದಗಿರಿ ಜಿಲ್ಲೆನ ನಾವು ಯೂಸ್ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಹೆಚ್ಚು ಗಮನ ಹರಿಸಬೇಕಾಗುತ್ತೆ. ಆಮೇಲೆ ಅಧ್ಯಕ್ಷರೇ, ನಾವು ನಮ್ಮ ಕಮಿಟಿಯಲ್ಲಿ ಕೋನರೆಡ್ಡಿ ಅವರು ನಮ್ಮ ಕಮಿಟಿಯ ಅಧ್ಯಕ್ಷರು, ನಾವು ಕೊಪ್ಪಳ ರಾಯಚೂರು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಡೆಯಿಂದ ಹೋಗಿದ್ವಿ. ಹೋದಾಗ ನಾವು ಅಲ್ಲೆಲ್ಲ ಗರ್ಭಿಣಿ ಸ್ತ್ರೀಯರ ತಾಯಿ ಕಾರ್ಡ್ಗಳನ್ನ ಪರೀಕ್ಷೆ ಮಾಡಿದ್ವಿ. ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲ ಆಸ್ಪತ್ರೆಗಳಿಗೆ ಹೋದಾಗ ಅಧ್ಯಕ್ಷರೇ, ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ತಾಯಿಯಂದಿರು ಹಿಮೋಗ್ಲೋಬಿನ್ ಹತ್ತು ಹನ್ನೊಂದು ಇರುತ್ತೆ ಅಧ್ಯಕ್ಷರೇ. ಅವ್ರು ಪ್ರೆಗ್ನೆಂಟ್.